ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು Secondhand ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು ಏಳರಿಂದ ಎಂಟು ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು golden Ratan vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ golden Ratan vehicle YouTube ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್ ನಮಸ್ತೆ, ನಮಗೊಂದು ಗಾಡಿ ಕಳ್ಸಿಕೊಟ್ಟಿದ್ರಿ ಮಹೀಂದ್ರ ಬೊಲೆರೊ.
ಹಾಂ ಹೇಳಿ ಸರ್, ನಮಸ್ತೆ.
ಹಾಂ, ಮಹೀಂದ್ರ ಬೊಲೆರೋದಲ್ಲಿ ಯಾವ್ದು ಐತ್ರಿ ಸರ್ ಇದು?
ಅದು ಬಂದು two thousand four model Mahindra Bolero Invader.
ಇನ್ವೇಡರಾ?
ಹಾಂ ಹೌದು.
ಓಕೆ.
ಅದು two thousand four model,
ಹಾಂ.
ಟೂ ವೀಲ್ ಡ್ರೈವ್ ಗಾಡಿ, ಫೋರ್ ವೀಲ್ ಇಲ್ಲ, ಟೂ ವೀಲ್ ಇದೆ ಇದರಲ್ಲಿ.
ಓಕೆ ಓಕೆ.
ಒರಿಜಿನಲ್ ಟೈಪು ನಾವು ಬಾಡಿ ರೆಡಿ ಮಾಡಿದ್ದೀವಿ.
ಹಾಂ.
ಕಲರ್ ಗ್ರೀನ್ ಕಲರೇ, ಬಟ್ ಮ್ಯಾಟ್ ಫಿನಿಶಲ್ಲಿ ಮಾಡಿದ್ದೀವಿ. ಮತ್ತು ಮಿಕ್ಕಿದೆಲ್ಲ ಸ್ಟಾಕ್ ಕಂಡೀಷನಲ್ಲಿದೆ ಗಾಡಿ.
ಓಕೆ, ಶೋರೂಮ್ ಶೋರೂಮಿಂದ ಏನು ಕಲರ್ ಇದೆ ಸರ್, ಅದೇ ಕಲರ್ ಮಾಡಿದ್ರಿ ಸರ್?
ಹಾಂ, ಆರ್ ಸಿಲಿ ಅದೇ ಕಲರ್ ಇದೆ, ಬಟ್ ಏನಂದರೆ ಗ್ರೀನ್ ಇತ್ತು, ಸ್ವಲ್ಪ ಮ್ಯಾಟ್ ಫಿನಿಶ್ ಮಾಡಿದ್ದೀವಿ ಅಷ್ಟೇ.
ಹಾಂ. ಓಕೆ.
ಕಲರ್ ಗ್ರೀನೇ.
ಹಾಂ ಹಾಂ.
ರೀಪೇಂಟ್ ಮಾಡಿಸಿದ್ದೀವಿ, ಹಳೆ ಗಾಡಿ ಅಲ್ವಾ.
ಓಕೆ.
ಹಾಗೆ.
ಹ್ಞೂ.
ಮತ್ತು two thousand more four model ಗಾಡಿ ಅದು.
ಓಕೆ ಸರ್, ಇಂಜನ್ ಕಂಡೀಷನ್ ಅಂತ ಯಾವ ಥರ ಇದೆ ಸರ್?
ಹ್ಞೂ ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅದು. ಡಿ ಐ ಟರ್ಬೋ ಇಂಜಿನ್ ಅಂತ.
ಹಾಂ.
ಸೇಮ್ ಈ ಬೊಲೆರೋದಲ್ಲೆಲ್ಲ ಬರುತ್ತಲ್ಲ ಇಂಜಿನ್ನು, ಅದೇ ಇಂಜಿನ್ನು.
ಅದೇ ಇಂಜನ್ ಮತ್ತೆ?
ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿರುತ್ತೆ, ಹೌದು.
Okay sir.
Two point six two point seven litre engine
ಹಾಂ ಹಾಂ.
ಬಂದು ನಿಮಗೆ ತುಂಬ ಪವರ್ಫುಲ್ ಇದೆ ಗಾಡಿ. ಫೋರ್ ವೀಲ್ ಅಂತ ಅವಶ್ಯಕತೆ ಇಲ್ಲ, ಬಟ್ ಟೂ ವೀಲಲ್ಲೂ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಹೈವೇಲೂ ಒಂದು ಒನ್ ಟ್ವೆಂಟಿಯಿಂದ ಒನ್ ಫೋರ್ಟಿ ತನಕ ಮ್ಯಾಕ್ಸಿಮಮ್ ಓಡಿಸ್ಬೋದು ಗಾಡಿ.
Okay sir, two wheel mag wheel ಅಂದರೆ ಏನು ಸರ್ ಇದು?
ಟೂ ವೀಲ್ ಅಂದರೆ ಆ ಮಾಡೆಲಲ್ಲಿ ಫೋರ್ ವೀಲ್ ಫೋರ್ ವೀಲು ಬರುತ್ತೆ. ಈ ಹಳೆ ಜೀಪಲ್ಲೆಲ್ಲ ಹೇಗೆ ಫೋರ್ ವೀಲ್ ಇರುತ್ತೆ, ಅದೇ ಥರ ಫೋರ್ ವೀಲ್ ಆಪ್ಷನ್ ಇದೆ.
ಹಾಂ.
ಬಟ್ ನಮ್ಮ ಗಾಡಿ, ನಮ್ಮ ಕೈಲಿರೋ ಗಾಡಿ ಬಂದು two wheel.
ಓಕೆ. Two wheel ಇದು.
ಫೋರ್ ವೀಲ್ ಬರಲ್ಲ ಅದರಲ್ಲಿ.
ಹಾಂ ಹಾಂ, ಓಕೆ ಸರ್.
ಅಂದರೆ ಫ್ರಂಟ್ ಹೌಸಿಂಗ್ ಬರಲ್ಲ, ಬ್ಯಾಕ್ ಸೈಡ್ ಮಾತ್ರ ಇರುತ್ತೆ.
ಹಾಂ ಹಾಂ.
ಫೋರ್ ವೀಲ್ ಇದ್ದರೆ ಫ್ರಂಟಲ್ಲಿ ಹೌಸಿಂಗ್ ಎಲ್ಲ ಬರುತ್ತೆ.
Okay sir.
ಮತ್ತು ಫೈವ್ ಗೇರ್ ಇದೆ ಇದು.
Five gear vehicle.
ಹಾಂ.
ಮೈಲೇಜಲ್ಲಿ ಏನು ಕೊಡುತ್ತೆ ಸರ್ ನಿಮ್ಮ ಕೈಯಲ್ಲಿ ಇವಾಗ ಪ್ರೆಸೆಂಟು?
ಮೈಲೇಜು ನಿಮಗೆ ಟೂ ವೀಲ್ ಆಗಿರೋದ್ರಿಂದ ಮೈಲೇಜ್ ಚೆನ್ನಾಗಿದೆ. ಒಂದು ಏನಿಲ್ಲ ಅಂದರೂ ಒಂದು Sixteen fourteen fourteen to sixteen maintain average ಬರುತ್ತೆ.
Okay ಡೀಸೆಲ್ ವೇರಿಯಂಟಾ ಸರ್?
ಹೌದು, ಡೀಸೆಲ್.
ಓಕೆ ಸರ್, ಒಳಗಡೆ ಇಂಟೀರಿಯರ್ ಏನೇನು ಬರುತ್ತೆ ಸರ್ ಫ್ಯೂಚರು? ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಆ್ಯಡ್ ಮಾಡಿದ್ದು ಉಂಟಾ?
ಇಂಟೀರಿಯರ್ ಇಲ್ಲ, ಬಂದು ಇದು ಜೀಪ್ ಟೈಪ್ ಅಲ್ಲ, ಕಾಮೋಡಿಟಿ ಥರ ಇರುತ್ತೆ ರಫ್ ಯೂಸ್ಗೆ.
ಹಾಂ
ಸೊ ಇಂಟೀರಿಯರ್ ನಿಮ್ಗೆ ಏನಂತ ಎಕ್ಸ್ಪೆಕ್ಟ್ ಮಾಡಲ್ಲ.
ಹಾಂ ಓಕೆ
ಇದು ನಾನ್ ಎ ಸಿ.
ಹ್ಞೂ ಹ್ಞೂ
ಎ ಸಿ ಬೇಕಿದ್ರೆ ಆಫ್ಟರ್ ಮಾರ್ಕೆಟ್ ಹಾಕೋಬೋದು, ಬಟ್ ಇದರಲ್ಲಿ ಎ ಸಿ ಇಲ್ಲ, ನಾನ್ ಎ ಸಿ ಗಾಡಿ.
ಓಕೆ
ಮತ್ತು ಏನಂದರೆ ಫ್ಯಾನ್ ಫ್ಯಾನ್ಸ್ ಇದೆ, ಫ್ಯಾನ್ ಯೂಸ್ ಫ್ಯಾನ್ ಮಾಡ್ಬೋದು
okay sir, power steering vehicle ಏನು ನಾರ್ಮಲ್ ಸ್ಟೇರಿಂಗ್ ಇದೆಯಾ ಸರ್ ಇದು?
ಸಮ್ಮರ್ಗೆ. ಏನು ಹೇಳಿ?
ಪವರ್ ಸ್ಟೇರಿಂಗ್ ಬರುತ್ತೆ ಹೇಗೆ ಇದು?
ಇಲ್ಲ ಇಲ್ಲ, ನಾರ್ಮಲ್ ಸ್ಟೇರಿಂಗ್ ಇದೆ, ಬಟ್ ಸ್ಮೂತ್ ಆಗಿದೆ ರನ್ನಿಂಗಲ್ಲಿ, ಏನಂತ ಇದು ಅನ್ಸಲ್ಲ.
ಓಕೆ, ಓನ್ ಯೂಸ್ ಮಾಡ್ಕೊಂಡವರು ಮಾಡ್ಕೋಬೇಕನ್ನೋರು ತೊಗೋಬೋದು ಇದು.
ಹಾಂ, ಅದನ್ನೆಲ್ಲ ಆಫ್ಟರ್ ಮಾರ್ಕೆಟ್ ಆಮೇಲೆ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಇವಾಗ ಸ್ಟಾಕ್ ಹೆಂಗೆ ಬಂದಿದೆ ಹಾಗಿದೆ. ಸೊ ಟೂ ವೀಲ್ ಡ್ರೈವ್ ಆಗಿರೋದ್ರಿಂದ ನಾವು ಅದೇ ನಾಲ್ಕೂವರೆ ಹೇಳ್ತೀವಿ, ಮತ್ತು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಮಾಡ್ಬೋದು.
ಹಾಂ ಹಾಂ
ಇದು ನಮ್ಮದೇ ಓನ್ ವೆಹಿಕಲ್ಲು, ನಮ್ಮ ಮನೇಲೇ ಇದೆ, ನಮ್ಮ ತೋಟ ಎಲ್ಲ ಇದೆ, ಹಾಗೆ ನಾವು
ಓಕೆ ಹಾಂ ಹಾಂ ಹಾಂ
ಮನೆ ಯೂಸ್ಗೆ ಇಟ್ಕೊಂಡಿರೋದು.
ಡಾಕ್ಯುಮೆಂಟ್ಸ್ ಎಲ್ಲಿ ತನಕ ರನ್ನಿಂಗ್ ಇದೆ ಸರ್ ಇವಾಗ F C insurance?
F C ಇವಾಗ ಇನ್ನೇನು ಲ್ಯಾಪ್ಸ್ ಆಗೋ ಥರ ಇದೆ. ಅದು ಯಾರು ಬೈಯರ್ ಇದ್ದಾರೆ ಅವ್ರಿಗೆ ಅದು ಇನ್ ಕೇಸ್ ಅವರೇ ಮಾಡಿಸ್ಕೊಳ್ಳೋದಿದ್ರೆ ಅದರ ಅಮೌಂಟ್ ಡಿಡಕ್ಟ್ ಮಾಡ್ಬೋದು, ಇಲ್ಲಾಂದರೆ ನಾವು ಮಾಡಿಸ್ಕೊಡೋದಿದ್ರೆ ನಮಗೆ ಅದರ ಚಾರ್ಜಸ್ಸು ನಾವು ಹೇಳ್ತೀವಿ. ನಾವು ಅದನ್ನು
ಇವಾಗ ಇವಾಗ ಎಫ್ ಸಿ ಇನ್ಶೂರೆನ್ಸ್ ಎರಡು ಕೂಡ ಡ್ಯೂ ಇದೆಯಾ?
ಲಾಸ್ಟ್ ಈ ಪ್ರೆಸೆಂಟ್ ಮಂತಿಗೆ ಡ್ಯೂ ಆಯಿತು ಅನ್ಸುತ್ತೆ. ನಾವು ಕೊಡೋ ಗಾಡಿ ಅಂತ ಅದನ್ನು ಅಷ್ಟು ಇದು ಮಾಡಿಲ್ಲ, ಬಟ್ ನಾವು ಮಾಡಿ ಕೊಡ್ಬೋದು ಬೇಕಿದ್ರೆ.
ಓಕೆ ಸರ್, ನೀವು ಹಾಂ
ಇನ್ ಕೇಸ್ ಬೈಯರ್ ಯಾರು ಇಂಟ್ರೆಸ್ಟ್ ಇದ್ದಾರೆ, ಜೆನ್ಯೂನ್ ಪಾರ್ಟಿ ಬೈಯರ್ ಬಂದರೆ ನಾವು ಅದನ್ನು ನಮ್ಮ ಕಡೆಯಿಂದ ಮಾಡಿಕೊಡ್ತೀವಿ ನಾವು.
ಓಕೆ ಹ್ಞೂ ಹ್ಞೂ ಓಕೆ ಸರ್, ಇವಾಗ ರೇಟ್ ಹೇಳಿದ್ರೆ ಸರ್ ಏನು ಹೇಳಿದ್ರಿ ಇದು?
ಅದೇ ನಾಲ್ಕೂವರೆ ಹೇಳ್ತೀವಿ.
ನಾಲ್ಕೂವರೆ ಸರ್. ಇವಾಗ ಎಫ್ ಸಿ ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಡೋದು ಹೇಳ್ತಾ ಇದ್ದರೆ ಹಾಗೆ ನಿಮ್ಮದು ಗಾಡಿದು ಅಷ್ಟೇ ಹೇಳ್ತಿದ್ದೀರಾ?
ಅದನ್ನು ಅಂದರೆ ಈಗ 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 ಅಟ್ ಪ್ರೆಸೆಂಟ್ ಗಾಡಿಗೆ ನಾಲ್ಕೂವರೆ ಅಂತ ಹೇಳ್ತೀವಿ.
ಹಾಂ.
ಆಮೇಲೆ ಎಫ್ ಸಿ ಡಾಕ್ಯುಮೆಂಟ್ ಅದು ಇದೆಲ್ಲ ನೋಡಿದರೆ ಸ್ವಲ್ಪ ಡಿಡಕ್ಟ್ ಮಾಡಿ ಕೊಡೋಣ, ನೆಗೋಷಿಯಬಲ್ ಇದೆ ಲೈಟಾಗಿ.
ಓಕೆ, ಲೈಟಾಗಿ ನೆಗೋಷಿಯೇಟ್ ಮಾಡಿಕೊಟ್ಟು ಮತ್ತು ಡಾಕ್ಯುಮೆಂಟ್ಸ್ ಬೇಕಾದರೆ ಮಾಡಿಕೊಡೋದ್ರೆ ಮಾಡಿಕೊಡಿ ಸರ್.
ಹ್ಞೂ ಮಾಡಿಕೊಡೋಣ. ಹಾಂ, ನಿಮ್ಮ ನಿಮ್ಮ ಕಡೆಯಿಂದ ಬಂದಿದ್ದರೆ ಹೇಳಿ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡೋಣ.
ಹಾಂ ಓಕೆ ಸರ್, ಟೈರ್ ಕಂಡೀಷನ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಹ್ಞೂ ಗಾಡಿ ಕಂಡೀಷನ್ ಅದೇ ರೀಸೆಂಟ್ ಒನ್ ಇಯರ್ ಆಗ್ತಾ ಬಂತು ಬಾಡಿ ವರ್ಕ್ ಮಾಡಿ.
ಹಾಂ ಹಾಂ
ಸೊ ಬಾಡಿ ಎಲ್ಲ ನೀಟಾಗಿದೆ, ಒರಿಜಿನಾಲಿಟಿ ಇಲ್ಲೇ ಇದೆ.
ಓಕೆ
ಹೊಸ್ತು. ಆಮೇಲೆ ಟೈಯರು ನಾಲ್ಕು ಬ್ರಾಡ್ ವೀಲ್ ಹಾಕಿದ್ದೀವಿ, ಸ್ವಲ್ಪ ಬಾಡಿಗಿಂತ ಸ್ವಲ್ಪ ಆಚೆ ಇದೆ, ಲುಕ್ ಚೆನ್ನಾಗಿರಲಿ ಅಂತ.
ಹ್ಞೂ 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 ಓಕೆ
ಮಿಕ್ಕಿದ್ದೆಲ್ಲ ಒರಿಜಿನಾಲಿಟಿಲಿದೆ. ಪಿನ್ ಟು ಪಿನ್ ಎಲ್ಲ ಹೊಸ ಪಾರ್ಟ್ಸ್ ಹಾಕಿರೋದು.
ಓಕೆ ಸರ್, ಎಲ್ಲ ಪಾರ್ಟ್ ಎಲ್ಲ ಹೊಸದು ಹಾಕ್ಸಿಬಿಟ್ಟಿದ್ದೀರಾ ನೀವು. ಇವಾಗ ಏನು ತೊಗೊಂಡವ್ರಿಗೆ ಏನು ತೊಂದರೆ ಇಲ್ಲ ಇವಾಗ ವೆಹಿಕಲ್ಲು Comfortable ಆಗಿ ಓಡಿಸ್ಬೋದು ಆರಾಮಾಗಿ.
ಹಾಂ, ಅಂದರೆ ಇದೆಲ್ಲ ಹೆಂಗಂದರೆ ನಾವು ತೋಟದಲ್ಲಿ ಯೂಸ್ ಮಾಡಿರೋದ್ರಿಂದ ರಫ್ ಯೂಸ್ ಆಗುತ್ತೆ ಗಾಡಿ, ಬಟ್ ಮೆಕ್ಯಾನಿಕಲಿ ಪರ್ಫೆಕ್ಟ್ ಇದೆ ಗಾಡಿ.
ಹಾಂ ಹಾಂ ಓಕೆ
N G T gear box ಇದೆ ಹಾಗೆ.
ಹಾಂ ಹಾಂ
ಪರ್ಫಾರ್ಮೆನ್ಸ್ ವೈಸ್ ಏನು ಮೋಸ ಇಲ್ಲ.
ಇವಾಗ ಆರಾಮ್ ಕೂಲಾಗಿ ಓಡಿಸ್ಬೋದು ಸರ್, ಬೆಡ್ಡ ಗುಡ್ಡ ಇದ್ದಲ್ಲೆಲ್ಲ ಆರಾಮಾಗಿ ಹೋಗುತ್ತೆ ಇದು ಗಾಡಿ.
ಹಾಂ, ಗಾಡಿ ತಗೊಂಡವರು ಇನ್ನು ಸಿಟಿ ಕಡೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಇಂಟೀರಿಯರ್ಗೆಲ್ಲ ಖರ್ಚು ಮಾಡಿದರೆ ಚೆನ್ನಾಗಿ ಮಾಡ್ಬೋದು ಗಾಡಿ.
ಹ್ಞೂ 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 ಹ್ಞೂ
ಎಂಕ್ವೈರಿ ಮಾಡಿದ್ದೆ ಎ ಸಿಗೂ,
ಹಾಂ.
Second hand A C compressor ಹಾಕಿನೂ use ಮಾಡ್ಕೋಬೋದು ಗಾಡಿನ.
ಓಕೆ ಸರ್, ಇದು ಕಂಪ್ನಿ ಫಿಟೆಡ್ ಎ ಸಿ ಏನು ಬರಲ್ಲ ಸರ್ ಇದಕ್ಕೆ?
ಹಾಗೆ. ಹೇ ಇಲ್ಲ, ಅಂದರೆ ಅದ್ರಲ್ಲಿ ಬರುತ್ತೆ ಅದು ಟೂ ತೌಸಂಡ್ ಸೆವೆನ್ ಮಾಡೆಲ್ ಎಲ್ಲ ಆ ಥರ.
ಹ್ಞೂ
ಈ ಗಾಡಿ ಬಂದು ಹೈಯೆಸ್ಟ್ ಮಡಿಕೇರಿ ಬಿಟ್ಟರೆ ಚಿಕ್ಕಮಂಗ್ಳೂರು ಕಡೆ ಯೂಸ್ ಮಾಡ್ತಾರೆ, ಎಸ್ಟೇಟಲ್ಲೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ
ಬಿಟ್ಟರೆ ನಮ್ಮ ಅದರ್ ಸ್ಟೇಟ್ ಅಂತ ಹೇಳಿದ್ರೆ ಕೇರಳದಲ್ಲಿ ಕೇರಳ ಪೊಲೀಸ್ ಯೂಸ್ ಮಾಡ್ತಿದ್ರು ಈ ಗಾಡಿನ.
ಓಹೋ ಓಕೆ
ತುಂಬ ಚೆನ್ನಾಗಿದೆ ನಿಮಗೆ, ತುಂಬ ಪವರ್ಫುಲ್ ಗಾಡಿ. ಇವನ್ ಸೈಜಲ್ಲೂ ಮಹೀಂದ್ರಾ ತಾರ್ಗಿಂತ ಸ್ವಲ್ಪ ಹೆವಿನೇ ಕಾಣಿಸುತ್ತೆ, ಸ್ವಲ್ಪ ದೊಡ್ಡದೇ ಗಾಡಿ.
ಓಕೆ, ಅವ್ರು ಓನ್ ಓನ್ ಏನು ಫಾರ್ಮ್ ಹೌಸು ಈ ಥರ ಏನು ಎಸ್ಟೇಟ್ ಇರ್ತೈತಲ್ಲ, ಆ ಥರ ಯೂಸ್ ಮಾಡ್ಕೋಬೋದು ಅವರು.
ಆ ಥರಕ್ಕೆ ಆ ಥರದವರು ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ okay
ಇವಾಗ ಜೀಪೆಲ್ಲ ಹೇಗೆ ಯೂಸ್ ಮಾಡ್ತಾರಲ್ವ, ಅದೇ ಥರ ಯೂಸ್ ಮಾಡ್ತಾರೆ.
ಓಕೆ, ಸ್ಪೆಷಲ್ ವಿ I ಪಿದವ್ರು ಯೂಸ್ ಮಾಡೋಂಥ ವೆಹಿಕಲ್ ಇದು.
ಹ್ಞೂ ಹಾಂ ಹೌದು, ಹಂಗಂತಲ್ಲ, ಈ ತೋಟ ಕಮರ್ಷಿಯಲ್ಗೆ ಕಮೋಡಿಟಿಗೆಲ್ಲ ಯೂಸ್ ಆಗುತ್ತೆ ನಿಮಗೆ.
ಓಕೆ. ಹಾಂ ತೋ ಹಾಂ ಸರ್. ಓಕೆ.
ಏನಾದರೂ ಈಗ ಕಾಫಿ ಬೆಳೆಯೋರಾದರೆ ಕಾಫಿ ಹಾಕೊಂಡು ಹೋಗ್ಬೋದು, ಇಲ್ಲ ಅಡಿಕೆ ಆದರೆ ಅಡಿಕೆ, ಆ ಥರ ಆ ಥರಕ್ಕೆಲ್ಲ ಯೂಸ್ ಮಾಡ್ಕೋಬೋದು.
ಹ್ಞೂ ಓಕೆ, ಎನಿ ಒನ್ ಎನಿ ಒನ್ಗೆ ಯೂಸ್ ಆಗುತ್ತೆ ಇದು, ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು ಮಾಡ್ಕೊಳ್ಳೋಂಥ ಗಾಡಿ ಇದು.
ಹಾಂ, ಹಾಗೂ ಯೂಸ್ ಮಾಡ್ಬೋದು. ಬೇಡ ಅಂತ ಹೇಳಿದರೆ ನಿಮಗೆ ಇದೆ, ಹಾಂ, ಜನರು ಕೂತ್ಕೋಬೋದು ಹಿಂದ್ಗಡೆ.
ಸ್ಪೆಷಲ್ ಯೂಸ್ ಮಾಡ್ಬೋದು.
ಟೋಟಲ್ ಒಂದು ಹತ್ತು ಜನ ಹೋಗ್ಬೋದು ಆ ಗಾಡೀಲಿ. ಹಿಂದೆ ಒಂದು ಎಂಟು ಜನ, ಮುಂದೆ ಒಂದು ಎರಡು ಜನ ಕೂತ್ಕೊಂಡು ಹೋಗ್ಬೋದು.
ಈ ಗಾಡೀಲಿ ಹತ್ತು ಜನ
ಹೌದು.
ಆರಾಮಾಗಿ ಕಂಫರ್ಟೇಬಲಾಗಿ ಹೋಗ್ಬೋದು ಸರ್ ಇದರಲ್ಲಿ.
ಹ್ಞೂ ಹೌದು.
ಓಕೆ.
ಇದೊಂಥರ ಈ ಆಫ್ ರೋಡಲ್ಲಿ ಫೋರ್ ವೀಲ್ ಇದ್ದರೆ ಆಫ್ ರೋಡಲ್ಲೆಲ್ಲ ರೇಸ್ ಮಾಡ್ತಾರಲ್ವ, ಈಗ ರೇಸ್ ಹೋಗೋ ಗಾಡಿ ಜಿಪ್ಸಿ ಜೀಪೆಲ್ಲ ಹೋಗುತ್ತಲ್ಲ, ಅದೇ ಥರ ಇದನ್ನು ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಸೇಮ್ ನಿಮಗೆ ಮಹೇಂದ್ರ ಪಿಕಪ್ಪಲ್ಲಿ ಇಂಜಿನ್ ಏನು ಬರುತ್ತೆ ಅದೇ ಇಂಜಿನ್ ಇದೆ, ಒಳ್ಳೆ ಪವರ್ಫುಲ್ ಇಂಜಿನ್ ಇದೆ.
Okay sir.
ಹ್ಞೂ ಡಿ I turbo ಇದೆ. ಸೊ ನಿಮಗೆ ತುಂಬ ಪವರು ಇದೆ, ಪ್ಲಸ್ ಟಾಪ್ ಸ್ಪೀಡು ಒಂದು ಅದೇ ಹೇಳಿದೆಲ್ಲ ಒನ್ ಟ್ವೆಂಟಿ ಈಸಿಯಾಗಿ ಹೋಗುತ್ತೆ.
ಹಾಂ ಹ್ಞೂ ಹ್ಞೂ
ಒನ್ ಫೋರ್ಟಿನೂ ಕಂಫರ್ಟೇಬಲ್ ಆಗಿ ಒಳ್ಳೆ ರೋಡು, ಕ್ಲೀನ್ ರೋಡ್ ಇದ್ದರೆ ಓಡ್ಸೋಕೆ ಹೋಗ್ಬೋದು.
ಒನ್ ಟ್ವೆಂಟಿ ಅಂತೂ ಆರಾಮಾಗಿ ಹೋಗ್ಬೋದು.
ಹಾಂ ಹೌದು ಸರ್.
ಓಕೆ ಸರ್, ನೋಡಿ ಸರ್ ರೇಟ್.
ಗಾಡಿ ಲೊಕೇಶನ್ ಬಂದು ಇಲ್ಲಿದೆ, ಡೈರೆಕ್ಟ್ ಧರ್ಮಸ್ಥಳ.
ಹಾಂ.
ಧರ್ಮಸ್ಥಳದಿಂದ ಒಂದು ಐದು ಕಿಲೋಮೀಟ್ರ್ ಆ ಕಡೆ.
ಓಕೆ, ನಿಮಗೆ ಧರ್ಮಸ್ಥಳಕ್ಕೆ ಬಂದುಬಿಟ್ಟು ಕಾಲ್ ಮಾಡಿದ್ರೆ ಗಾಡಿ ಸಿಗ್ಬೋದು ಇದು.
ಹಾಂ, ಅಲ್ಲೇ ಅಲ್ಲಿ ಧರ್ಮಸ್ಥಳಕ್ಕೆ ಗಾಡಿ ತೊಗೊಂಬರ್ಬೋದು.
ಹ್ಞೂ ನೋಡಿ ಸರ್, ಸ್ವಲ್ಪ ರೇಟಿಗೆ ಸ್ವಲ್ಪ ನೋಡಿ ಕೊಡಿ ನಮ್ಮ ಕಡೆಯಿಂದ ಬಂದವ್ರಿಗೆ.
ರೇಟ್ ಮಾಡೋಣ ಬನ್ನಿ. ಅದೇ ಅಂದರೆ ಕೊಡೋ ಗಾಡಿ ಅಂದ್ಕೊಂಡು ಎಫ್ ಸಿದ್ದು ನಮಗೆ ಮಾಡೋಕ್ಕಷ್ಟು ಟೈಮ್ ಆಗಿಲ್ಲ.
ಅದ ಸರ್ ಸಿ ಸಿ ಸಮೇತ.
ಬಟ್ ಕನ್ಫರ್ಮ್ ಯಾರಾದರೂ ಬೈಯರ್ ಇದ್ದಾರೆ, ಜೆನ್ಯೂನ್ ಬೈಯರ್ನ ಕಳಿಸಿ ಮಾತ್ರ.
ಹಾಂ
ಈಗ ಸುಮ್ಮನೆ ಒಂದು ಲಕ್ಷಕ್ಕೆ ಕೇಳೋದು ಅದೆಲ್ಲ ಆಗಲ್ಲ.
ಹ್ಞೂ ಓಹೋ ಹಾಂ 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 ಇಲ್ಲ ಸರ್, ಗಾಡಿ
ಅಂದರೆ ಗಾಡಿ ಆ ಥರ ಸುಮ್ಮನೆ ಈಗ ಆನ್ಲೈನಲ್ಲಿ ಕೇಳ್ತಾರಲ್ವ ಏನೋ ಒಂದು ರೇಟು.
ಅದೇ ಸರ್, ಇವಾಗ ಗಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅವರಿಗೆ ಯಾವ ಥರ ಇದೆ ಅನ್ನೋದು, ಅದ್ರ ಮ್ಯಾಗ ರೇಟ್ ಅವ್ರಿಗೆ ಗೊತ್ತು ಗಾಡಿ.
ಹ್ಞೂ ಗಾಡಿ ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅವರು ಡೈರೆಕ್ಟ್ ಬೇಕಾದ್ರೆ ಧರ್ಮಸ್ಥಳಕ್ಕೆ ಬಂದು ಗಾಡಿ ನೋಡಿ ಓಡಿಸಿ, ಮೆಕ್ಯಾನಿಕಲಿ ಗ್ಯಾರೇಜಲ್ಲಿ ಚೆಕ್ ಮಾಡಿಸಿ, ಇಷ್ಟ ಆದ ಆಯಿತು ಅಂತ ಹೇಳಿದರೆ ಮತ್ತೆ ಒಂದು ವೀಕ್ ಟೈಮಲ್ಲಿ ಕಂಟಿನ್ಯೂ ಮಾಡ್ಬೋದು.
ಹಾಂ. ಓಕೆ ಸರ್, ಇವಾಗ ಎಫ್ ಸಿ ಇನ್ಸೂರೆನ್ಸ್ ನೀವು ಮಾಡಿಸಿಲ್ಲ ಯಾಕಂತಂದರೆ ಇವಾಗ ಮಾಡಿಸಿದ್ರು ಪಾರ್ಟಿ ಸ್ವಲ್ಪ ಲೇಟ್ ಮಾಡಿ ತೊಗೊಂಡ್ರು ಅಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಅಲ್ಲೇ ಟೈಮ್ ಹೋಗುತ್ತಲ್ಲ, ಅದಕ್ಕೋಸ್ಕರ ಬಿಟ್ಟಿದ್ದಾರೆ ನೀವು.
ಹ್ಞೂ ಹೌದು ಹೌದು, ಅಂದರೆ ಅದೇ ಡಾಕ್ಯುಮೆಂಟ್ಸ್ ಎಲ್ಲ ಕಂಡೀಷನಲ್ಲಿ ಇರಬೇಕು.
ಇವಾಗ ಅವ್ರು
ಬಟ್ ಏನಂದರೆ ಈ ರೀಸೆಂಟಾಗಿ ಲ್ಯಾಪ್ಸ್ ಆಯಿತು, ನಮಗೆ ಟೈಮ್ ಆಗಿಲ್ಲ, ಸ್ವಲ್ಪ ಬಿಸಿ ಇದ್ವಿ.
ಹಾಂ ಓಕೆ,
ಮತ್ತು ಯಾರಾದರೂ ಬೈಯರ್ ಜೆನ್ಯೂನ್ ಇದ್ದಾರೆ ಅಂತ ಹೇಳಿದರೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಫಿಟ್ನೆಸ್ ಮಾಡಿಕೊಟ್ಟು ಯಾರಿಗೆ ಯಾವ ಆರ್ ಟಿ ಒಗೆ ಸಿ ಸಿ ತೆಗೆದು ಕೊಡಬೇಕು ಅದನ್ನು ಮಾಡಿಕೊಡ್ಬೋದು ನಾವು.
ಅವರಿಗೆ ನೀವು ಎಲ್ಲ ರೆಡಿ ಮಾಡಿಸಿ ಕೊಟ್ಟು ಓಕೆ, ಕಳಿಸ್ಬಿಡಿ ಸರ್. ಓಕೆ ಸರ್, ಇವಾಗ ನಿಮ್ಮ ತಮ್ಮ ತಮ್ಮ ಲೊಕೇಶನ್ ಹೇಳಿದರೆ ಧರ್ಮಸ್ಥಳದಿಂದ ನಿಯರ್ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೌದಾ?
ಹ್ಞೂ ಅಷ್ಟೇ.
ಓ
ಧರ್ಮಸ್ಥಳ ನಿಯರ್ ಬೈ ಒಂದು ವಿಲೇಜ್ ಬೆಳಾಲ್ ಅಂತ.
ಹ್ಞೂ ಓಕೆ.
ಧರ್ಮಸ್ಥಳಕ್ಕೆ ಬಂದರೆ ಸಾಕು, ಅದು ಮೇನ್ ಲೊಕೇಶನ್ ಎಲ್ಲರಿಗೂ ಗೊತ್ತಿರುತ್ತೆ.
ಹಾಂ.
ಗಾಡಿ ಬೇಕಿದ್ರೆ ಅಲ್ಲಿಗೆ ತೊಗೊಂಬರ್ಬೋದು.
ಓಕೆ ಸರ್, ಇದೇನಾ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇವಾಗ?
ಸೇಮ್ ನಂಬರ್, ಈ ನಂಬರ್ ಕಾಲ್ ಮಾಡಿದಿಲ್ಲ ಅದೇ ನಂಬರು.
ಹಾಂ, ಓಕೆ. ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಸ್ವಲ್ಪ ಆದಷ್ಟು.
ಹಾಂ ಹಾಂ ಇನ್ನೊಂದು ನಂಬರ್ ಕೊಡ್ತೀನಿ, ಆಲ್ಟರ್ನೇಟಿವ್ ನಂಬರು.
ಹಾಂ ಹಾಂ.
ನೋಟ್ ಮಾಡ್ಕೋಬೋದಾ? ಇಲ್ಲ ವಾಟ್ಸಪ್ ಮಾಡ್ತೀನಿ ನಾನು.
ಹಾಂ, ಮಾಡಿರಿ, ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್.
ಈ ನಂಬರ್ ಹಾಕಿ, ಇನ್ನೊಂದು ನಂಬರ್ ಹಾಕಿ ನಮ್ಮ ಬ್ರದರ್ದು.
ಹಾಂ, ಓಕೆ ಸರ್. ಓಕೆ ಸರ್, ಖಂಡಿತ update ಮಾಡ್ತೀನಿ.
Okay, thank you Sunil.
Thank you sir. ಹಾಂ ಹಾಂ thank you sir.
ಹಾಂ, ಓಕೆ, ಶೋರ್.